ನಮಸ್ಕಾರ. ಇವತ್ತು ಜಗತ್ತಿನ ಮೊದಲ ಚಲನಚಿತ್ರ ಅಂದರೆ world first movie ಯಾವುದು ಮತ್ತು ಅದರ ಕಥೆ ಏನು, ಅದು ಯಾವ ರೀತಿ ತಯಾರಾಯಿತು, ಅದರ ಬಗ್ಗೆ ಬನ್ನಿ ಚಿಕ್ಕದಾಗಿ ಒಂದಷ್ಟು ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಲ್ಲದೆ ಇನ್ನೂ ಒಂದಷ್ಟು ವಿಷಯಗಳನ್ನ ನಿಮಗೆ ಹೇಳ್ತಾ ಹೋಗ್ತೀನಿ, ಬನ್ನಿ ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಜಗತ್ತಿನ ಮೊಟ್ಟಮೊದಲ ಚಲನಚಿತ್ರ ಇದು ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ, ಅಂದರೆ ಅಕ್ಟೋಬರ್ ಹದಿನಾಲ್ಕು ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಬಿಡುಗಡೆ ಆಗುತ್ತೆ. ಆ ಚಿತ್ರದ ಹೆಸರು Round Hay Garden, Round Hay Garden Scene ಪೂರ್ತಿ ಹೆಸರು. ಇದು ಚಲನಚಿತ್ರದ ಇತಿಹಾಸದಲ್ಲಿ ವಿಶ್ವದ ಮೊದಲ ಚಲನಚಿತ್ರ. ಹಾಗೆ ಇದನ್ನು ನಿರ್ದೇಶನ ಮಾಡಿದವರು ಫ್ರೆಂಚ್ ಸಂಶೋಧಕ ಲೂಯಿಸ್ ಲೇ ಪ್ರಿನ್ಸ್, ಇವರು ಇದರ ಡೈರೆಕ್ಟರ್. ಈ cinema ಇದು ಇವತ್ತಿಗೂ ಲಭ್ಯ ಇದೆ. ನೀವು ಇವತ್ತಿಗೂ ಕೂಡ ಸರ್ಚ್ ಮಾಡಿದ್ರೆ ಯೂಟ್ಯೂಬಲ್ಲಿ ನೀವು ಇದನ್ನು ನೋಡ್ಬೋದು. ಮತ್ತು ಇದು ತುಂಬ ಹಳೆಯ ಚಲನಚಿತ್ರ ಅನ್ನೋ ಒಂದು ದಾಖಲೆ ಕೂಡ ಹೊಂದಿದೆ ಮತ್ತು ಗಿನ್ನಿಸ್ ದಾಖಲೆ ಕೂಡ ಸೇರಿಕೊಂಡಿದೆ. ಈ ಚಲನಚಿತ್ರದ ಬಗ್ಗೆ ಬನ್ನಿ ಇನ್ನೂ ಒಂದಷ್ಟು ಮಾಹಿತಿಯನ್ನು ನಿಮಗೆ ಡೀಟೇಲಾಗಿ ಕೊಡ್ತಾ ಹೋಗ್ತೀನಿ. ಈ ಚಿತ್ರದಲ್ಲಿ ಅವರ ಅತ್ತೆ ಯಾರು, ಲೂಯಿಸ್ ಲೇ ಪ್ರಿನ್ಸ್ ಅವರ ಅತ್ತೆ ಕೂಡ ಆ್ಯಕ್ಟ್ ಮಾಡಿರ್ತಾರೆ. ಹಾಗೆಯೇ ಇದರ ಡೈರೆಕ್ಟರು ಲೂಯಿಸ್ ಲೇ ಪ್ರಿನ್ಸ್. ಬಿಡುಗಡೆಯಾಗಿದ್ದು ಸಾವಿರದ ಎಂಟುನೂರ ಎಂಬತ್ತೆಂಟು. ಇದನ್ನು ಎಲ್ಲಿ ಶೂಟ್ ಮಾಡಿದ್ರು ಅಂದರೆ ಚಿತ್ರೀಕರಣಗೊಂಡ ಸ್ಥಳ ಯಾವುದು ಅಂದರೆ ಇಂಗ್ಲೆಂಡ್ನ ಲೀಡ್ಸ್ನಲ್ಲಿರುವ ರೌಂಡ್ ಹೇ ಎಂಬ ಪ್ರದೇಶದ ಓಕ್ವುಡ್ ಗ್ರಾಜ್ನಲ್ಲಿರುವ ಜೋಸೆಫ್ ಮತ್ತು ಸಾರಾ ವಿಟ್ಲಿ ಅವರ ಮನೆ ಹಿಂಭಾಗದ ಒಂದು ಪಾರ್ಕ್ ಈ ಒಂದು ಚಲನಚಿತ್ರವನ್ನು ಚಿತ್ರೀಕರಣ ಮಾಡ್ತಾರೆ. ಇದರ ಅವಧಿ ಎಷ್ಟಪ್ಪ ಅಂದರೆ ಎರಡು ಪಾಯಿಂಟ್ ಹನ್ನೊಂದು ಸೆಕೆಂಡ್ಗಳು. ಆದರೆ ಡಿಜಿಟಲ್ ಆವೃತ್ತಿ ಆದ ನಂತರ ಮೂಲತಃ ಸುಮಾರು ಒಂದು ಪಾಯಿಂಟ್ ಅರವತ್ತಾರು ಸೆಕೆಂಡ್ಗಳು ಲಭ್ಯ ಇದೆ. ಮತ್ತು ಚಿತ್ರೀಕರಣದ ತಂತ್ರಜ್ಞಾನ ಯಾವ ರೀತಿ ಬಳಸಿದ್ರು ಲೂಯಿಸ್ ಲೇ ಪ್ರಿನ್ಸ್ ಅವರು, ಅದರ ಬಗ್ಗೆ ಒಂದಷ್ಟು ಮಾಹಿತಿನ ಕೊಡ್ತಾ ಹೋಗ್ತೀನಿ ನೋಡಿ. ಇವರು ತಮ್ಮದೇ ಆದ ಏಕ ಲೆನ್ಸ್ ಕ್ಯಾಮರಾ ಮತ್ತು ಈಸ್ಟ್ಮ್ಯಾನ್ನ ಕಾಗದದ ಫಿಲ್ಮ್ ಅದನ್ನು ಬಳಸಿ ಮೊದಲ ಬಾರಿಗೆ ಆ ಒಂದು ಚಿತ್ರವನ್ನು ತೆಗಿತಾರೆ. ಇದು ಸೆಕೆಂಡ್ಗೆ ಹನ್ನೆರಡು ಫ್ರೇಮ್ಗಳ ವೇಗದಲ್ಲಿ ಚಿತ್ರೀಕರಣಗೊಂಡಿದೆ. ಅಂದರೆ F P S, frame per second ಅಂತೀವಲ್ಲ, ಅದು ಒಂದು ಸೆಕೆಂಡ್ಗೆ ಹನ್ನೆರಡು ಫೋಟೋಗಳನ್ನ ಕ್ಲಿಕ್ ಮಾಡಿ ಟೋಟಲ್ ಒಂದು ವಿಡಿಯೋ ಮಾಡಿಕೊಡುತ್ತೆ.
ಆ ಒಂದು ಟೈಮಲ್ಲಿ ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಅವರು ತೆಗೆದಂಥ ಕ್ಯಾಮ್ರಾದಲ್ಲಿ. ಆದರೆ ಇದು ಮೂಕಿ ಚಿತ್ರ, ಇದು ಕಂಪ್ಲೀಟ್ ಸೈಲೆಂಟ್ cinema. ಇದರಲ್ಲಿ ಯಾವುದೇ ರೀತಿ ನಿಮಗೆ ಸೌಂಡ್ ಏನು ಕೇಳಿಸಲ್ಲ, ಜಸ್ಟ್ ಸುಮ್ಮನೆ ನೋಡಬೇಕು. ಆ ಕಾಲದ ಜನಕ್ಕೆ ಅದೇ ಒಂದು ಅದ್ಭುತ ಅಲ್ವಾ? ಹೊಸ ಒಂದು ತಂತ್ರಜ್ಞಾನ, ಹೊಸ ಒಂದು ಆವಿಷ್ಕಾರ, ಹಾಗೆ ಕಂಪ್ಲೀಟ್ ಹೊಸದು, ಅವ್ರಿಗೆ ಒಂದು ಅದ್ಭುತ. ಹಾಗಾಗಿ ಒಂದೇನೋ ಒಂದು ನೋಡಬೇಕು ಅನ್ನೋ ಒಂದು ಆತುರ. ಮತ್ತು ಈ ಒಂದು ಕಿರುಚಿತ್ರದಲ್ಲಿ ಪಾತ್ರವರ್ಗ ಅಂದರೆ ಕಲಾವಿದರು ಯಾರ್ಯಾರು ಮಾಡಿದರು ಅಂದರೆ ಅಡಲ್ಫ್ ಲೇ ಪ್ರಿನ್ಸ್, ಲೂಯಿಸ್ ಲೇ ಪ್ರಿನ್ಸ್ ಅವರ ಮಗ, ಅವ್ರ ಮಗನೇ ಇದರಲ್ಲಿ ಆ್ಯಕ್ಟ್ ಮಾಡಿರ್ತಾರೆ. ಮತ್ತು ಸಾರಾ ವಿಟ್ಲಿ, ಲೂಯಿಸ್ ಲೇ ಪ್ರಿನ್ಸ್ ಅವರ ಅತ್ತೆ, ಸಾರಾ ವಿಟ್ಲಿ ಲೂಯಿಸ್ ಲೇ ಪ್ರಿನ್ಸ್ ಅವರ ಅತ್ತೆ. ಈ ಚಲನಚಿತ್ರ ಚಿತ್ರೀಕರಣಗೊಂಡ ಅಂದರೆ cinema ಶೂಟ್ ಆಗಿ ಹತ್ತು ದಿನಗಳ ಆದ ನಂತರ ಅವರ ಅತ್ತೆ ತೀರ್ಕೊಂತಾರೆ. ನೋಡಿ ಎಂಥ ದುರಂತ. ಮತ್ತು ಜೋಸೆಫ್ ವಿಟ್ಲಿ, ಹ್ಯಾರಿಯೆಟ್ ಹಾರ್ಟ್ಲಿ ಇವರು ಈ ಒಂದು ಚಲನಚಿತ್ರದಲ್ಲಿ ಆ್ಯಕ್ಟ್ ಮಾಡಿರ್ತಾರೆ. ಮತ್ತು ಈ ಚಿತ್ರದ ವಿಷಯ ಏನಪ್ಪ ಅಂದರೆ, ಈ ಕಿರುಚಿತ್ರದಲ್ಲಿ Adolphe Le Prince, Sarah Whitley, Joseph Whitley ಮತ್ತು ಹ್ಯಾರಿಯೆಟ್ ಹರ್ಟ್ಲಿ ಎಂಬ ನಾಲ್ವರು ವ್ಯಕ್ತಿಗಳು, ಅಂದರೆ ನಾಲ್ಕು ಜನ ಈ ಪಾರ್ಕಲ್ಲಿ, ಈ ಉದ್ಯಾನವನದಲ್ಲಿ ನಡೆದುಕೊಂಡು ಹೋಗೋದೇ cinema. ನಿಮಗೆ ಅಲ್ಲಿ ಇನ್ನೇನು ಆ್ಯಕ್ಟಿವಿಟಿ ಇಲ್ಲ, ಜಸ್ಟ್ ಅವರು ವಾಕ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಅದನ್ನು ಚಿತ್ರೀಕರಣ ಮಾಡ್ತಾರೆ. ರೌಂಡ್ ಹೇ ಗಾರ್ಡನ್ ಸೀನ್ ಈ ಒಂದು ಚಲನಚಿತ್ರ ತಂತ್ರಜ್ಞಾನದ ಆರಂಭಿಕ ದಿನ, ಅಂದರೆ ಆ ಆ ಒಂದು ಸಮಯದಲ್ಲಿ ಸಾವಿರದ ಎಂಟುನೂರ ಎಂಬತ್ತೆಂಟರ ಸಮಯದಲ್ಲಿ ಆರಂಭಿಕ ದಿನಗಳಲ್ಲಿ ಲೂಯಿಸ್ ಲೇ ಪ್ರಿನ್ಸ್ ಅವರು ಥಾಮಸ್ ಅಲ್ವಾ ಎಡಿಸನ್ ಹಾಗೂ ಲೂಮಿನರ್ಸ್ ಬ್ರದರ್ಗಿಂತ ಮೊದಲೇ ಚಲನಚಿತ್ರಗಳನ್ನು ನಿರ್ಮಿಸಿದ್ದರು. ನೋಡಿ, ನಾವೆಲ್ಲ ಅಂದ್ಕೊಂಡಿರೋದು ಲೂಮಿನರ್ಸ್ ಬ್ರದರ್ಸ್ ಅವರು ಮೊದಲ ಬಾರಿಗೆ cinema ನ ಕಂಡುಹಿಡಿದ್ರು, ಅವರು ಕ್ಯಾಮ್ರಾಮ್ಯಾನ್ ಆಗಿದ್ದರು, ಕ್ಯಾಮ್ರಾಗಳನ್ನ ತಯಾರು ಮಾಡಿದ್ರು, ಮತ್ತು ಥಾಮಸ್ ಅಲ್ವಾ ಎಡಿಸನ್ ಇದ್ದರು, ಇವರೆಲ್ಲ ಸಹಾಯದಿಂದ ಇದೆಲ್ಲ ಆಯಿತು ಅಂತ ಒಂದಷ್ಟು ಬೇಸಿಕ್ ಮಾಹಿತಿ ನಮಗೆ ಗೊತ್ತಿರೋದು. ಆದರೆ ಅದಕ್ಕೂ ಮೊದಲೇ ಲೂಯಿಸ್ ಲೇ ಪ್ರಿನ್ಸ್ ಅವರು ಈ ಒಂದು ಕ್ಯಾಮ್ರಾವನ್ನು ತಯಾರು ಮಾಡಿ, ಅಂದರೆ ಫ್ರೆಂಚ್ ಸಂಶೋಧಕರು ಇವರು ಇದನ್ನು ತಯಾರು ಮಾಡಿ ಒಂದು ಚಿತ್ರನ ಆಲ್ರೆಡಿ ಅಂದರೆ ಆಗಲೇ ಆ cinema ನ ಮಾಡಿರ್ತಾರೆ. ಆದರೆ ದುರಂತ ಏನಂದರೆ ಲೂಯಿಸ್ ಲೇ ಪ್ರಿನ್ಸ್ ಅವರು ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ನಿಗೂಢವಾಗಿ ಕಣ್ಮರೆ ಆಗ್ತಾರೆ. ಇದಕ್ಕೆ ಕಾರಣ ಇವತ್ತಿಗೂ ತಿಳಿದು ಬಂದಿಲ್ಲ, ಏನಂತ ಗೊತ್ತಿಲ್ಲ. ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ cinema ನ ಇವರೇ ಮೊದಲ ಬಾರಿಗೆ ಡೈರೆಕ್ಷನ್ ಮಾಡ್ತಾರೆ ಹಾಗೂ ಇವರೇ ಮೊದಲ ಬಾರಿಗೆ ಜಗತ್ತಿನಲ್ಲಿ ಇವರೇ ಮೊದಲ ಬಾರಿಗೆ cinema ನ ಪರಿಚಯ ಮಾಡಿಸಿದವರು. ಇವತ್ತಿಗೂ ಕೂಡ ದಾಖಲೆ ಇದೆ. ಆದರೆ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಯಾರಿಗೂ ಗೊತ್ತಿಲ್ಲದಾಗೆ, ಅಂದರೆ ಕಂಪ್ಲೀಟ್ ನಿಗೂಢವಾಗಿ ಕಣ್ಮರೆ ಆಗ್ತಾರೆ. ಇವತ್ತಿಗೂ ಅವ್ರು ಏನಾದರು ಅನ್ನೋದು ಎಲ್ಲೂ ದಾಖಲೆ ಇಲ್ಲ.
ಇದರಿಂದಾಗಿ ಏನಾಗುತ್ತೆ, ಅವರ ಆವಿಷ್ಕಾರ ಅಂದರೆ ಅವ್ರೇನೇನು ಕಂಡುಹಿಡಿದ್ರು ಅಷ್ಟಾಗಿ ಮನ್ನಣೆ ಸಿಗಲ್ಲ. ಅವ್ರೇನು ಮಾಡಿದ್ರು ಅನ್ನೋದು ಯಾವುದು ಕೂಡ ಬೆಳಕಿಗೆ ಬರೋದೇ ಇಲ್ಲ. ಅದಾದ ನಂತರ ಈ ಚಿತ್ರ ಚಲನಚಿತ್ರ ಇತಿಹಾಸದಲ್ಲೇ ಪ್ರಮುಖ ಸ್ಥಾನವನ್ನು ಉಳಿಸ್ಕೊಂಡಿದೆ. ಇದು ಒಂದು ಏನು ಸಣ್ಣ ಮಾಹಿತಿ ಇದ್ರ ಬಗ್ಗೆ. ಮುಂದೆ ನಿಮಗೆ ಇನ್ನೂ ಒಂದಷ್ಟು ಅಂದರೆ cinema ಯಾವ ರೀತಿ ಆಯಿತು, ಇದು ಮೊದಲ cinema ಆಯಿತು. ಇದಾದ ನಂತರ ಲೂಮಿನರ್ಸ್ ಬ್ರದರ್ಸ್ ಅವರು ಅವ್ರು ಯಾವ ರೀತಿ ಸಿನಿಮಾನ ಮಾಡಿದ್ರು, ಅದರಿಂದ ಯಾವ ರೀತಿ ಪರಿಶ್ರಮ ಇತ್ತು, ಎಷ್ಟೆಲ್ಲ ಟೆಕ್ನಿಕಲ್ ಟೀಮ್ ಇತ್ತು, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿನ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. Thank you.